ಕ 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 ಬಾ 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 ಕ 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 ಬಾ ಬಾ ಬಾ.
ಅಲ್ಲ ಕಣವ, ನಿಂಗೇನು ಗೊತ್ತಾಯ್ತು ನಿಂಗೆ?
ಏನ್ದ?
ಅಲ್ಲ ಕಣವ, ಅವಳಿಗೆ ಯಾಕಂಗೆ ಕತ್ ಮುರ್ದು ಕಳ್ಸಿದ್ಯಲ್ಲ?
ಯಾಕೆ ಕತ್ ಮುರಿಯಕ್ ಹೋಗಿದ್ರು? ಏನ್ ತಲೆ ಕೆಟ್ಟೋಗಿದ ನಿನ್ಗೆ? ಏನ್ಲಾಗ ಮಾತಾಡ್ತಾ ಇದೀನಿ ನೀನು?
ಸುಮ್ ಕುತ್ಕೋಬಾವ, ನೀವೇ ಸರಿ ಅಲ್ಲಕತ್ತ ನೀವು. ಏನೊಳೆ ಹಂಗೆ ಆಡ್ತೀಯ ಅಂತ ನೀನು? ಏನು ಗೊತ್ತಾಗಕ್ಕಿಲ್ವ ನಿನಗೆ? ಗೊತ್ತಾಕಿಲ್ವವ ನಿನಗೆ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು. ಅಲ್ಲ ಕಣವ, ಏನು ಬುದ್ಧಿ ಇಲ್ವ ನಿನಗೆ? ಯಾವ ಥರ ಆಡ್ತೀಯ ನೋಡು.
ಏನ್ ಯಾವ ಥರ ಆಡದ್ಲ? ಏನ್ ಆಡರು? ಏನ್ ಆಡೋದು? ನಾನೇನ್ ಮಾಡ್ದೆ?
ಯಾಕೆ ಕತ್ ಮುರ್ದಿದ್ದೀನಿ ನಾನು ಎತ್ತಿಗೆ ನೀನು?
ಅಯ್ಯೋ, ನೀನು ಹೋಗತ್ತೆ ಬೆಂಕಿ ಕ ಹೋಗ್ ಹೋಗು. ಯಾರ ಮಕ್ ಹೋಗ್ದಾರ ನಿನ್ಗೆ. ನಾನು ಹೇಳ್ತಿ ಅನ್ಕ ಬರ್ವೆ, ನಾನು ಹೇಳ್ತಿ ಅನ್ಕೊಂಡು ನಾಚಾಯ್ಕುಲ ನಿನ್ ಜನ್ಮಕ್ಕೆ ನಿನ್ಗೆ. ಅಲ್ಲಕಲ್ಲ, ನನ್ನ ಪಾಡಿಗೆ ನಾನು ಕುಂತಿದ್ರೆ ಏನು ಬಂದು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ. ಹಾಂ, ಯಾವ ಕೈ ಮಾತಾಡ್ಸ್ಕೊಳಕ್ ನಂಗೆ ತೀಟ್ ಬಂದಿರಲ್ಲ. ನಾನು ಯಾಕೆ ಮಾತಾಡ್ಸ್ಕೊಳ್ಳೋಣ ಅವಳ ಕೈಲಿ? ನಾನು ಯಾಕೆ ಮಾತಾಡ್ಸ್ಕೊಳ್ಳೋನೆ? ಏನು ಇಟ್ಟಿಕ್ತಿದ್ದಾಳ? ನೀರು ಕಾಯಿಸಿ ನೀರು ಉತ್ತಿದ್ದಾಳ, ನೀರು ಬೆರುತ್ತಿದ್ದಾಳ, ಎಲ್ಲ ಮಾಡಿದಾಳೆ ನೀನು ಹೇಳ್ತೀನಿ ನನಗೆ. ನೀನೇನು ಮಾಡಿದಿ? ನೀನು ಹೆಡ್ತಿ ಏನು ಮಾಡಿದಾಳು? ಅವಳ ಕೈಲಿ ನಾನು ಯಾಕೆ ಮಾತು ಕೇಳೋನೆ? ನಾನು ಪಾಡಿಗೆ ನಾನು ಕುಂತಿದ್ರೆ ಏಕ್ ತುಂಬ ಬಂದು ಕತ್ತೆ ಮಾಡೋರು, ಅಂತೆ ಮಾಡೋರು, ಇಂತೆ ಮಾಡೋರು ಅಂತ ಮಾತಾಡ್ತಾಳೆ. ಅವಳು ಅಂದಂಗೆ ಅನ್ಸ್ಕೊಳಕ್ ನಂಗೆ ಹಣೆ ಬರ್ ಬಂದಿದ್ದದ? ಅಯ್ಯೋ, ನೀನು ಹೇಗೆ ತೆಗ್ ಬೆಂಕಿ ಕಾ, ನೀನು ಕೇಳಲ್ಲ ನೀನು. ನಿನಗೆ ಹಣೆ ಬರ್ ಬಂದಿದ್ರೆ ನೀನು ಹೆಡ್ತಿ ಕೈಲಿ ಮಾತು ಕೇಳೋಂತ ಹಣೆ ಬರ್ ನಿನಗೆ ಬಂದಿರಬೇಕು. ನೀನು ಕೇಳಬೇಕು ಕಲ ಮಗನೇ ನೀನು. ನನಗೇನು ಹೇಳಿ ನೀನು? ನಿನ್ಗೆ ಇಷ್ಟ ಇದ್ರೆ ನೀನು ಹೆಡ್ತಿ ಕೈಲಿ ಎಕ್ಕಡ್ದಲ್ಲಿ ಹೊಡ್ಸ್ಕೋ, ಸರಿಯಾ? ನಿನ್ನ ಜನ್ಮಕ್ಕೆ ನಾಚಿಕೆ ಹಾಕಿಲ್ಲ, ನಿನ್ನ ಜನ್ಮಕ್ಕೆ ಕತೆ. ಅವಳು ಹೇಳ್ದಂಗೆ ಕುಣ್ಕೊ ಕುಣ್ಕೊಂಡು ನಿಂತಿರೋ ನಾನು ಹಾಟ್ಕೊಳ ನೀನು. ನೀನು ಉದ್ಧಾರ ಅದಿಲ್ಲ, ನೀನು ಉದ್ಧಾರ ಅದಿಯಾ? ಯಾರಿಗೆ ಹೇಳಂಗೆ ಹೇಳ್ತಾ ಇದೀನಿ ನೀನು? ನೀನು ಎರ್ತಿ ಕತ್ ನಾನಕ್ಕೆ ಮೂರು ಯಾಕೆ ಬರೋಣ? ನಾನು ಸುದ್ದಿ ಬಂದಿದ್ಕೆ ಕೈಲಿ ಬಾಯ್ಲಿ ಅಂತವಳು ಇಂಥವಳು ಅಂತ ಮಾತಾಡಿದ್ಕೆ ನಾನು ತಲೆ ಮುಂದೆ ಇಟ್ಕೊಂಡು ನಿಜವೇ, ತಲೆ ಮುಂದೆ ಇಟ್ಕೊಂಡು ನಿಜಬೇಕಲ್ಲ, ಇಲ್ಲ ಅಂತ ನಾನು ಬೊಗಳಕ್ಕಿಲ್ಲ. ನಾನೇನು ಇಲ್ದವ್ದು ಮಾತಾಡಕ್ಕೆ ನೀನಲ್ಲ, ನೀನು ಇರ್ತೀರ ನಾನು, ಸರಿಯಾ? ಇಲ್ದವ್ದು ಮಾತಾಡಕ್ಕೆ ಇರೋದನ್ನೇ ಹೇಳ್ತಾ ಇರೋದು. ತಲೆ ಮುಂದೆಲ್ಲ ಒಂಚೂರು ಇಟ್ಕೊಂಡೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಕತ್ ಮುರಿಯಕ್ಕೆ ಹೋಗಿದ್ನ? ಕತ್ತ ಮುರಿದು ಬಿಡಕ್ಕೆ ಮುರ್ಸ್ಕೊಬಿಡ್ತಾಳೆ ಕಣಪ್ಪ ನೀನು ಇರ್ತಿ. ನನಗೆ ಮುರಿಯಕ್ಕಿಲ್ಲ ಹಿಂತಿರ್ಕೊಂಡು ಹೋಗೋಗು. ಅವಳು ಮಾತು ಕಟ್ಕೊಂಡು ಬಂದಿರುವೆ ನೀನು. ಚೆನ್ನಾಗಿ ಕಲ್ತಿದ್ದಿ ಕತ್ ನೀನು. ನೀನು ಸರಿಗಿದ್ರೆ ಎಲ್ಲ ಸರಿಯಾಗಿರೋದು ಕಲ ಮನೇಲಿ. ನೀನೇ ಸರಿ ಇಲ್ಲ ಕಲ ನೀನು. ಬಿಟ್ಕೊಂಡು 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 ಅವಳನ್ನ ಇವತ್ತು ತಲೆ ಎತ್ಕೊಂಡಾಗ ಮಾಡಕ್ಬಿಟ್ಟೆ ಊರೊಳಗೆ ನೀನು. ನನ್ನ ಗಣ್ಣೆಯಲ್ಲಿ ನಾನೇ ಅಲ್ಲಿ ಇಷ್ಟು ವರ್ಷದಿಂದ ನಾನು 1 ರೂಪಾಯಿ ಸಾಲ ಮಾಡಿತಿಲ್ಲ, 1 ರೂಪಾಯಿ ಒಬ್ಬರ ಕೈಲಿ ಒಂದು ತೂ ಅನ್ಸ್ಕೊಂಡ್ ಬಾಳಿತಿಲ್ಲ. ಎರ್ತಿ ನಿನ್ನ ಎರ್ತಿ ಅದ್ಗೆಟ್ ಹೋಗ್ದಾನೆ ಹೆಣ್ಣು ಕರ್ಕೊಬಂದು ಕುಣ್ಸ್ಕೊಂಡವಳೆ. ಎಲ್ಲರೂ ಹುಗಿತಾ ಕುಂತವ್ರೆ, ಎಲ್ಲರೂ ಕ್ಯಾಕ್ ಕ್ಯಾಕ್ ಹುಗಿತಾವ್ರಲ್ಲ. ನಾಚ್ಕೈಕೊಲ್ಲ ನಿನ್ನ ಜನ್ಮಕ್ಕೆ. ಮಗಳನ್ನ ಗಂಡನ ಬಿಡ್ಸ್ಕೊಂಡು ಕರ್ಕೊಬಂದು ಕುಣ್ಸ್ಕೊಂಡಿದ್ಯಲ್ಲ, ನಾಚ್ಕೈಕೊಲ್ಲ ನಿನ್ನ ಜನ್ಮಕ್ಕೆ ಅಂತ ಹೇಳ್ತಾ ಇರೋದು ನಾನು. ಸಣ್ಣ ಎತ್ತೇವನೇ ಅಲ್ಲ, ಎಲ್ಲರ ಅವಳು ಹೋಗಿದ್ದಾರೆ ಬಿಟ್ಟು ಯಾಕೆ ನಮ್ಮ ಸುದ್ದಿಗೆ ಹೋಗಿದೆ ಅಂತ ಹೋಗಿದ್ದಾರೆ ಬಿಟ್ಟು ನಾನು ತಕ್ಕ ನಾನು ಕೇಳಕ್ಕೆ ನಾನು ತಕ್ಕೆ ನಾಚ್ಕೈಕ್ವಾ.
ಕುತ್ಕೋಬಾವ ಸುಮ್ಮನೆ ನೀನು ಒಳ್ಳೆ ಒಳ್ಳೆ ಆಡ್ವೆ ನೀನು. ಅಲ್ಲ ಕಣವ, ನಾನು ಇರ್ತಿ ಕಂಡ್ರೆ ಹಾಕಿವಲ್ಲ ನಿನಗೆ. ಎಷ್ಟು ಜನ ಸೊಸೆರಿದ್ದಾರೆ ನಿನಗೆ? ಯಾವತ್ತಿದ್ರು ನಾವೇ ಮಾಡಬೇಕು, ಇನ್ಯಾರು ಮಾಡೋರು ನಿನಗೆ? ಅಲ್ಲ ಕಣವ, ನೀನೆಲ್ಲರೇ ಇರೋಳೊಬ್ಳು ಸೊಸೆ ಒಳ್ಳೇದಾಗ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ನೀನು ಹಿಂಗೆ ನೀನು ಒಡೆದು ಬಡಿಯೋದು ಹಿಂಗೆ ಮಾಡ್ತೀರ ನೀನು, ಸರಿಯಾ? ಈ ಕಲಿಂಗಾಲದಲ್ಲಿ ಬೇರೆಯಾಗಿದ್ರೆ ಒಡ್ಸ್ಕೊತಿದ್ರ ಹಿಂತಿರ್ಕೊಂಡ್ ಬಿಡೋರು. ನಾನು ಇರ್ತಿ ಆಗಿರೋದಕ್ಕೆ ಹಿರಿಯರು ಹೊಡಿಬಾರ್ದು ಅಂದ್ಬಿಟ್ಟು ಸುಮ್ಕ ಆಗವಳೆ. ನೀನು ಬುದ್ಧಿ ಇಲ್ವವ ನಿನಗೆ? ಓ ಎಲ್ಲರೇ ನನ್ನ ಮಗ ಕಷ್ಟ ಅಲ್ಲ, ನನ್ನ ಸೊಸೆ ಕಷ್ಟ ಅಲ್ಲವಳೆ ಅಂತ ಮುರ್ಕ ತೋರತ್ಕೊಂಡಿವ್ನಿ. ಹಿಡ್ಕೊಂಡು ನೀನೇ ಹೊಡಿತೀಯ ಅಂದರೆ ನಿನಗೆ ಎಷ್ಟು ಮನ್ಸತ್ವ ಇರ್ಬೇಕು ನೋಡು, ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದೀಯ ಅಂತ.
ಏನ್ಲ, ಏನ್ ಮಾತಾಡೋದು ನೀನು ಅಂತ?
ಏನ್ಲ ಮಾತಾಡೋದು ನೀನು? ನಿನ್ನ ಸಣ್ಣಕ್ಕಿ ಬಾಯಿ ಮುನ್ನಾಕ ನೀನ ಏನು ಮಾತಾಡೋದು ನೀನು? ನಾನಕ್ಕೆ ಮರ್ಕತ್ತೋರನೆ ನನ್ಗೆ ಎಷ್ಟಲ ಮಾಡಿದಳು ಲೋ ನನ್ನ ಮಗನೇ. ನಿನಗೆ ಪ್ರೀತಿ ಇದ್ರಲ್ವ, ನಿನಗೆ ಪ್ರೀತಿ ಇದ್ರಲ್ಲ ನಾನು ಮಾಡಾನೆ. ಆ ನೀನು ನನ್ನ ಗಂಡನ ಹುಷಾರು ತಪ್ತು ನಾಳೆ ಮನೆ ತಗೊಂಡೋಗಿ ಅಸ್ಬಿಟ್ಟು ನೀವು ಮನೆ ಒಳಗೆ ಸೇರಿಸ್ಕೊಳ್ದಂಗೆ ನನ್ನ ಗಂಡನ ಹಳೆ ಮನೇಲಿ ಜೀವ ಉಡಂಗೆ ಮಾಡಿದ್ರಿ. ತಿಥಿನೂ ಮಾಡ್ದಂಗೆ ತಲೆಬನ್ನು ಬೋಳ್ಸ್ಕೊಳ್ದಂಗೆ ಜಗಳ ತಕೊಂಡು ಎರ್ತಿ ಮತ್ತೆ ಕಟ್ಕೊಂಡು ನೀನು ಎರ್ತಿನ ಬಿಟ್ಟು ಹೋದೆ. ಇವತ್ತು ಅನ್ಭವಿಸ್ಬೇಕಲ್ಲ, ಮಾಡಿದ್ದು ಮಡಗಿದ್ದು ಅಂತ, ಮಾಡಿದ್ದು ಮಡಗಿದ್ದು ಅಂತ ಅನ್ಭವಿಸ್ಬೇಕು. ಅದೇನೋ ಯಾರೋ ಬೆಟ್ಟಕ್ಕೆ ಸೀರೆ ಉಡ್ಸಿದ್ರು ಅಂದ್ಬಿಟ್ಟು ನಾನು ಉಡಿಸ್ತೀನಿ ಅಂದ್ಬಿಟ್ಟು ನೀನು ಎರ್ತಿ ನಾನು ಮನೆ ರೆಡಿ ಮಾಡ್ಸ್ಕೊಂಡಿದ್ಕೆ ಸಾಲ ಸೋಲ ಮಾಡಿ ಚೆನ್ನಾಗಿರೋ ಮನೆ ಉಂಟಿಸ್ಬಿಟ್ಟು ಕೊಟ್ಟಕ್ಕೆ ಕೇಳಿದ್ರ ನೀನು ಎರ್ತೀಯ? ಮಾಡಬಾರ್ದು ಮಾಡಕ್ಕೆ ಕೇಳಿದ್ರಲ್ಲ. ಹಾಂ ಮಾತಾಡ್ತೀಯ ತಿರ್ಗವ, ನಾಚ್ಕಾಯ್ಕೋ ನಿನ್ನ ಜನ್ಮಕ್ಕೆ ನಾಚ್ಕಾಯ್ಕೂಲ ಹೊಸಿಯ ಅಲ್ತು ಮಾತಾಡೋದು ಕಲಿ ನೀನು. ಎಲ್ರಿಗೂ ಮಾತಾಡಂಗೆ ಅನ್ಕೊಟ್ಟು ಮಾತಾಡಕ್ಕೆ ಬಂದರೆ ಮಾತ್ರ ನೀನು ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ನಾನು ಸುಮ್ಮನೆ ಇರೋ ಮಗಳಲ್ಲ ನಾನು, ಸರಿಯಾ? ನಿಮ್ಮ ಸುದ್ದಿಗೆ ಬರೋಕಿಲ್ಲ, ನಿಮ್ಮ ಆದಿಗೆ ಬರೋಕಿಲ್ಲ, ನನ್ನ ನಾನು ಪಾಡ ನಾನು ಹೆಂಗಾರ ಹೊತ್ಕೊತೀನಿ. ಹಾಂ ಅವಳು ಮಾಡ್ಕೊಳಕ್ಕೆ ಹೇಳಿದ್ ನಾವು ಊರು ತುಂಬ ಸಾಲ್ವಾ ನನಗೆ ಹೇಳಿದ್ರೆ ನೀನು ನಾನು ಕುಟಕ್ಲ ಕ್ಯಾಣಕ್ಕಿತ್ತೋದ್ರಳು ನೀನು ಇರ್ತಿ ಏನು ಮಾಡ್ಸಕ್ಕಾಗಿದ್ದಾಳ ಅಲ್ಲ ಮುಂಡೆ ಮಕ್ಳ. ಅಲ್ಲೇ ಬಾಣ ಹೆಸ್ರು ಮಾಡ್ಕೊಂಡ್ರುವೆ, ಅಲ್ಲೇ ತಟ್ಟೆ ತುಂಬ ಬಾಡ ಅಡಿಕೊಂಡು ತಿಂತ ಕುಂತಿದ್ರುವೆ. ನಮ್ಮ ಅವ್ನಿಗೊಂಚೂರು ಹೆಸ್ರು ಕೊಡು ಅಂತ ನೀನು ಹೇಳಕ್ಕಿಲ್ಲ. ಇಲ್ಲ ಅವಳು ತನ್ನ ಇರೋಳೊಬ್ಳು ನಮ್ಮ ಅತ್ತೆ, ನಾವು ಯಾರು ಯಾರು ತಂದು ಕೊಟ್ಟಾರ ನಮ್ಮ ಅತ್ತಿಗೆ, ಹಾಂ ನಾವು ತಿನ್ಬೇಕಲ್ಲ ಅಂತ ಕರುಣೆ ತೋರಕ್ಕಿಲ್ಲ ಅವಳು. ಇಲ್ಲ ಒಂಚೂರು ಹೆಸ್ರು ಕೊಡಕ್ಕಿಲ್ಲ, ಒಂದು ಏನಾರು ಇದು ಮಾಡಕ್ಕಿಲ್ಲ. ಹಾಂ ಮಾಡಿದ ಮಡಿದ ಅಂತ ಉಣ್ಬೇಕೋ ತೋರ. ಇನ್ನೂ ಅದೇ ಕತೆ. ಈಗಲೇ ಏನು ಕಂಡಿದ್ದೀರಿ? ಮುಂದದೆ ಇನ್ನೂ ಮುಸುಬುಳ್ ಕಳ್ಬೇಕಂತೆ. ಇನ್ನು ಈಗಲೇ ಮುಗ್ದೋಗಿದ್ದದ, ಮುಗ್ದೋಗದೆ ಅನ್ಕೊಬೇಕನಪ್ಪ. ಇನ್ನು ಬೇಕಾದಷ್ಟದೇ, ಇನ್ನು ನೋಡಬೇಕು, ಅನುಭವಿಸ್ಬೇಕು. ತಪ್ಪಿಸ್ಕೊಳಕಾಗ್ಬಿಟ್ಟದ, ತಪ್ಪಿಸ್ಕೊಳಕಾಗ್ಬಿಟ್ಟದ್ಲ.
ಓ ಸುಮ್ಮನೆ ಕುತ್ಕೊಬಿಡು ನೀನು. ನೀ ಇಷ್ಟಕ್ಕೆಲ್ಲ ನೀನೇ ಕಾರಣ ಅಲ್ಲ. ವೇಳು ಚಿನ್ನು ಬಂದರೆ ಯಾಕೆ ಬೋದ್ ಕಳಿಸ್ತಾ ನೀನು? ಹಾಂ, ನನ್ನ ಮಗಳು ಬಂದಿದ್ರೆ ನಿನ್ನ ಮನೆ ಕಿತ್ಕೊ ಬಂದ್ಬಿಡ್ತಿದ್ಲ. ಅವಳು ಬಂದು ಹೇಳಿದ್ ತಾನೆ ಅಮ್ಮ ಹಿಂಗೆ ಅಜ್ಜಿ ಬೋಯ್ತು ಅಂದಿತ್ತು, ಅವಳು ಆಟ ಚಾಲ ಹುಟ್ಟಿದ್ದು ಮನೆ ರೆಡಿ ಮಾಡಿಸ್ಬೇಕು ಅಂದ್ಬಿಟ್ಟು. ಇಲ್ಲಾಂದ್ರೆ ಯಾಕೆ ಮಾಡಿಸ್ತಿದ್ಲು? ನಿನ್ನಿಂದನೇ ಆಗಿದ್ದು ಇವತ್ತು ನಾವು ಈ ಪರಿಸ್ಥಿತಿಲಿ. ನಮ್ಮ ಕಷ್ಟ ನಮಗೆ ಭಗವಂತನ ಪ್ರೀತಿಯಾಗಿ ಕುಂತದೆ. ಸಾಲದವರು ಉಣ್ಣಕ್ಕೆ ಬಿಡಕ್ಕೆ ತಿನ್ನಕ್ಕೆ ಬಿಡಕ್ಕಿಲ್ಲ, ಮನೆ ಬಾಗಿಲು ಬಂದು ಬಡಿತಾರಲ್ಲ ಬಾಕ್ಲ. ಏನು ಆಗಬೇಕು ಅನ್ಕೊಂಡಿದ್ದೀನಿ ನೀವು? ನೀನು ಸಾಯಿಲಿ ಅನ್ಕೊಂಡಿದ್ಯಾ? ಅದ್ರ ಮಧ್ಯದಲ್ಲಿ ಇದು ಬೇರೆ, ಇದು ಒಡೆಯೋದು ಬಡಿಯೋದು ತಲೆ ಮುಂದೆ ಇಟ್ಕೊಂಡು ಎಳ್ದಾಡೋದು ಯಾಕೆ ಬೇಕು ನಿನಗೆ ಇವೆಲ್ಲವ? ಯಾಕೆ ಸತ್ತೋಗ್ಬಿಡ್ಲಿ ಎಲ್ಲ ಸೇರ್ಕೊಂಡು ಅಂತವ ಔಷಧಿ ತಂದು ಕೊಟ್ಬಿಡತ್ತಾಗ ಎಲ್ಲ ಕುಡ್ಬಿಟ್ಟು ಸತ್ತೋಗ್ಬಿಡ್ತೀವಿ. ಮಗಳು ಬರ್ಕಳ್ವಿ ಎಲ್ಲನೂ.
ಕಲ ನನ್ನ ಮಗಳಿಗೆ ಏನು ಇಲ್ವಲ್ಲ, ಬಾಯಿ ಬಿಟ್ಕೊ ಬತ್ತಾಳೆ ನಿಂತಾಕೆ ಬರ್ಸ್ಕೊಳಕ್ಕೆ ನೀನು ಆಸ್ತಿಯ ಒಲಲೋ. ನನ್ನ ಮಗಳಿಗೂ ಬೇಕಾದಷ್ಟು ಅದೇ ಕತೆ, ಭಗವಂತ ಬೇಕಾದಂಗೆ ಕೊಟ್ಟವನೇ ಕತೆ. ಅವಳು ಒಳ್ಳೆ ತನಕೆ, ನನ್ನ ಮಗಳು ಒಳ್ಳೆ ತನಕೆ ದೇವ್ರು ಬೇಕಾದಂಗೆ ಕೊಟ್ಟವನೇ. ನಿಮಗೆ ಗರಗರ ಹೋಗಿ ಬರ ಬರ ಬರ್ತಿರೋದಕ್ಕಲ್ಲ ನೀವು. ಏನೆಲ್ಲ ಮಾತಾಡಿ ನೀನು, ಏನು ಮಾತಾಡಿಯ ನೀನು, ಏನು ಮಾತಾಡಂಗಿದಲ್ಲ ನೀನು? ಜಾಸ್ತಿ ಮಾತು ಬಿಡಕ್ಕಲ್ಲ ನಿನ್ನ ಮಗ.
ಓ ಗರಗರ್ನ ಹೋಯ್ತಾರೆ ಗರಗರ್ನೆ. ಓ ನಿನ್ನ ಬುದ್ಧಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣವ. ಮಗಳು ಮಗಳು ಅಂತ ಇರೋದೆಲ್ಲ ನಾನು ಮಗಳು ತಗೊಂಡು ಕೊಡ್ತಿದ್ದೀನಿ, ನಂಗೆ ಗೊತ್ತು.
ಕೊಡ್ತೀನಿ ಕಲ, ಕೊಡ್ತೀನಿ ಎಲ್ಲ ಈಗ.
ಅದಕ್ಕೆ ಹೋಗ್ಬಿಟ್ಟು ಮನೆ ಬರ್ದಿರೋದು ಮಳ್ಳಿ ಹಂಗೆ.
ಅಯ್ಯೋ ಮಳ್ಳಿ ಹಂಗೆ ಯಾಕೆ? ಯಾಕಪ್ಪ ಏನು ಹೇಳ್ತಾ ಇದ್ಯಾ? ಅದು ನಾನು ಕಾಸು ಕೊಟ್ಟು ತಕೊಂಡಿರೋ ಜಾಗ, ನಾನು ಕಟ್ಟಿರೋ ಮನೆ, ಮನೆ ಗಿಲವಾಗಿತ್ತಿಲ್ಲ. ನಾನು ಅಳಿ ಮನೆ ನಿಂತ್ಕೊಂಡು ತಾನು ಖರ್ಚು ಮಾಡ್ಬಿಟ್ಟು ಗಿಲ ಮಾಡಿಸ್ಬಿಟ್ಟು ನೀನು ಕೊಡ್ಬೇಕಾಗಿತ್ತಾ? ಯಾಕೆ ಕೊಡ ನಿನಗೆ? ಇವತ್ತು ಅಲ್ಲಿಂದ ನೀ ಬೇಕಾದಂಗೆ ಓದ್ಕೊ ಬಂದು ನಮ್ಮ ಅತ್ತೆ ಯತ್ನೆ ಮಾಡಿ ಸತ್ತೋದಳು ಅಂದ್ಬಿಟ್ಟು ನಾನು ಅಳಿಮಯ್ಯ ಸಾಮಾನು ಸರಂಜಿ ಉಪ್ಪು ಮೆಣಸಿನ್ಕಾಯಿ ತಾವಿಂದ ನಾನು ಅಲ್ಲಿಂದ ತಂದು ಕೊಡ್ತಾವ್ರಲ್ಲ, ನೀನು ತತ್ತಿದೀಯಾ? ನೀನು ನೋಡ್ತಿದ್ದೀರ ನನ್ನ? ನಿನ್ನ ಕಷ್ಟನವ ನಿನ್ನ ಸುಖನವ ಅನ್ಕೊಂಡು ನೀನು ನೋಡ್ತಾ ಇದೀಯಾ? ಏನು ಮಾತಾಡಿಯ ನೀನು? ನಾಚ್ಕೈಕೋ ನಿನ್ನ ಜನ್ಮಕ್ಕೆ, ನಾಚ್ಕೈಕೋಲ್ಲ ನಿನ್ನ ಜನ್ಮಕ್ಕೆ ಮಾತಾಡಕ್ಕೆ ತಿರ್ಗವ. ಸರಿಯಾಗಿ ಮೂರು ಇಳ್ಸ್ಕಳ್ಸ್ಬಿಟ್ಟನು. ಇಲ್ಲಿ ನಿಂತ್ಕೊಬೇಡ ನೀನು, ಹೋಯ್ತಾರು ನನ್ನ ಮಗ ನೀನು.
ಅಲ್ಲ, ಹೊಟ್ಟೆಲಿ ಹುಟ್ಟು ಮಗ ಅನ್ಕೊಂಡು ನಾಳೆ ದಿವಸಕ್ಕೆ ಆಯ್ತಾನೆ ಆಯ್ತಾನೆ ಅನ್ಕೊಂಡು ನಾನು ನಿನಗೆ ಬೇಕಾದಷ್ಟು ಮಾಡೀನಿ ಅಪ್ಪ. ನೀನು ಬಾಯಲ್ಲಿ ಇವತ್ತು ಬೊತ್ತೇ ಇಲ್ಲ ಅದು ಆಚೆಗೆ ನಮ್ಮವ್ವ ಮಾಡೋಳೆ ಅಂತ ಒಂದು ದಿವಸ ನಿನ್ನ ಬಾಯಿಗೊಳಗೆ ಬರ್ಲಿಲ್ಲ. ನನ್ನ ಗಂಡ ಕಷ್ಟ ಕಷ್ಟ ಹುಟ್ಟುತ್ತಾವೆ, ನಾನು ಸಾಯಗಂಟು ಬರೀ ಕಷ್ಟನೇ ನೋಡ್ದ, ಬರೀ ದನ ಕರಿ ಕುರಿ ಮರಿನೇ ಮೇಯ್ಸ್ಕೊಂಡು ಸತ್ತ ನನ್ನ ಗಂಡ. ಸರಿಯಾ? ಹಾಂ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅನ್ಕೊಂಡು ನಾವು ಕಷ್ಟಪಟ್ಟರು ಸಿಕ್ಕಿಲ್ಲ, ನಮ್ಮ ಮಕ್ಕಳು ಸುಖವಾಗಿರ್ಲಿ ಅಂತ ನಾವು ಮಾಡಿದ್ಕೆ ನಮಗೆ ಒಳ್ಳೆ ಬಹುಮಾನ ಕೊಟ್ಟಿದ್ದೀರಿ ಎಲ್ಲ ಸೇರ್ಕೊಂಡು. ನೀನು ಇರ್ತೀನಿ ನೀನುವೇ ಸುಮ್ಮನೆ ಬಾಯ ಮುಚ್ಕೊಂಡು ಹೊಂಟೋಗ್ಬಿಡು, ನನಗೆ ಕಿಣುಕ್ಬಿಡ ನನ್ನ. ಅವಳಿಗೂ ಹೇಳ್ಬಿಡು, ನಾನು ಸುದ್ದಿಗೆ ಬಂದ್ರೆ ಮಾತ್ರ ಇವತ್ತು ಹೊಡೆದಿರೋದಲ್ಲ, ಇನ್ನೂ ಹೊಡಿತೀನಿ ನಾನು. ಸರಿಯಾ? ನಾನು ಸುದ್ದಿಗೆ ಯಾಕಲ್ಲ ಬಂದಿರಿ, ಏನು ಏನು ಮಾಡಿರಲ್ಲ ಉಂಕಲ ಬರ್ದೀನಿ, ನನ್ನ ಮಗಳಿಗೆ ಮನೆನೇ ಬರ್ದೀನಿ. ಜಾಸ್ತಿ ಜಂಬಾಡಿದ್ರೆ ಆ ವಾಲನೂ ಬರಿತೀನಿ.
ಓ, ಬರಿತಿ ಬರಿತೆ ಬಿಡವ. ಅವಳು ಹಬ್ಬಳನ್ನೇ ಎತ್ತಿರೋದಲ್ವ? ನಾನು ಎಲ್ಲ ಎಲ್ಲಿ ಎಲ್ಲಿ ಕೊಕ್ಕಿ ಕುಟ್ಟಿದ್ದೆ ಹೆಂಗೆ ನೀನು?
ಉಂಕಲ ಕಕ್ಕಿನಿ ಕಲ ನಿನ್ನ ನಿನ್ನ ಎತ್ತಿಯಲ್ಲ ನಾನು. ಎಲ್ಲ ಈಗ ಏನು ಮಾತಾಡಿಯ ನೀನು ಅಂತ? ನೀನು ಮಾತಾಡೋಷ್ಟು ಏನೂ ಇಲ್ಲ, ಏನು ಉಳಿಸ್ಕೊಂಡಿಲ್ಲ. ನಿನ್ನಲ್ಲಿ ಪ್ರೀತಿ ಇದ್ರೆ ಅಲ್ವಾ, ನಿನ್ನಲ್ಲಿ ಪ್ರೀತಿ ಇದ್ರಲ್ವಲ್ಲ ನಮ್ಮವ್ವ ಅಂತ ನಿನ್ನಲ್ಲಿ ಪ್ರೀತಿ ಇರುತ್ತೆ, ನಮ್ಮಲ್ಲಿ ಇರ್ತದೆ. ನಿನ್ನೆಲ್ಲ ಇಲ್ಲ ಅಂದ್ಮೇಲೆ ನಂದೆಲ್ಲಿ ನನ್ನಲ್ಲಿ ಎಲ್ಲಿ ಬಂದದ ಪ್ರೀತಿ ಉಕ್ಕೇರಿಯಕ್ಕೆ?
ಓ, ಅದೆಲ್ಲ ಗೊತ್ತಿಲ್ಲ ನಿನಗೆ. ಸುಮ್ಮನೆ ನನಗೆ ವಾಪಸ್ ಬೇಡ. ಈಗ ಸಾಲ ಮಾಡ್ಕೊಂಡು ಸಾಯ್ತಾ ಕುಂತವಳೆ. ನೇತಾಕತೀನಿ ನೇತಾಕತೀನಿ ಬಾವಿಗೆ ಬೀಳ್ತೀನಿ ಅಂತವಳು. ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋಗ್ಬಿಟ್ರೆ ಏನೋ ಮಾಡೋದು? ಅದೇನೋ ಒಂದು ಅರ್ಧ ಎಕರೆ ಬಾರ್ಕತೀನಿ, ಇರೋ ಆಸ್ತಿ ನನ್ನ ಹೆಸ್ರಿಗೆ ಬರ್ಕೊಡು.
ನಿನಗೆ ಯಾಕೆ ಬರೇನೆ ಬರ್ದ್ಬಿಟ್ಟು ಬಾಯ್ ಬಿಡ್ಕೊಳ್ಳೋದು ಕುತ್ಕೊಂಡು ಓಸಿ ನೋಡಿಯ ನೀನು, ನಿನ್ ಕಷ್ಟೇನು ನಿನ್ ಸುಖೇನು ಅಂತ.
ಇನ್ನಂತವಳು ಇದ್ಬಿಟ್ರೆ ಹೋಗಿ ಕಲಿ, ನಿಂಗಮ್ಮ ಕಾಲ್ಸಂದಿಲ್ಲ ಹೋಗು ಹೋಗಿ. ಹಾಂ, ಅವ ಅಮ್ಮ ಹೆಂಗೆ ಎಷ್ಟು ಚೆನ್ನಾಗಿ ಮಕ್ಳಿಗೆ ಮಾಡ್ತಾ ಇರೋದು ನೋಡೋಕು. ಸೊಸೆ ಹೆಸ್ರಿಗೆ ಆಸ್ತಿ ಬರ್ತದೆ. ಹಾಂ, ನಿನ್ನಂಗೆ ಬುದ್ಧಿ ಕಲ್ತದೆ ಅಮ್ಮ.
ಅವಳು ಹೆಂಗಿದ್ದಾಳು, ಸ್ವಾಸೆ ಹೆಂಗಿದ್ದಾಳು, ಮಗ ಹೆಂಗಿದ್ದಾನು, ಒಂದು ಗಳುಗು ಬಿಟ್ಟಿರಕ್ಕಿಲ್ಲ ಕಲ ಅಮ್ಮನ ಹಂಗಲ್ಲಿ ಮಡಿಕ ನೋಡ್ಕೊತಾವ್ರೆ. ನಿಮ್ಮಂಗ ತಿನ್ನ ಉಣ್ಣೋದೆಲ್ಲ ಉಳ್ಕೊಂಡ್ ತಿಂದಾರ. ಏನು ಮಾಡ್ಸಕ್ಕಾಗಿದ್ದೀರಿ? ನಿನ್ ತಕ್ಕಂಗೆ ನಾನು ಇವನಿ ಪಕ್ಕ ಸುದ್ದಿ ಮಾತಾಡಿ ಹೇಗೈತೆ ಇದ್ದದ, ಅವ್ಳು ಸುಬ್ಬಣ್ಣ ಸುದ್ದಿ ಮಾತಾಡಿ ಹೇಗೈತೆ ನಿಮಗೆ? ಕಾಲ್ ಸಂದೆ ನುಗ್ಗುರು ಅವ್ರ ಬುದ್ಧಿ ಕಲಿಕಾಕಿಲ್ಲ ನೀವು. ಸುಮ್ಮನೆ ನಾನು ತಲೆಗೆಡ್ಸ್ಬೇಡ. ಹೇಳ್ಬಿಟ್ಲ ಅಂತ ಹೇಳ್ತಿ ಬಂದವನೇ. ಏನೆಲ್ಲ ಮಾಡ್ಕೊಂಡು ನೀನು ಬಂದ್ಬಿಟ್ಟು ಈಗ ಏನು ಮಾಡ್ಕೊಂಡಿಯ ನೀನು?
ಏನು ಏನು ಮಾಡ್ಕೊಂಡಾರು? ಸುಮ್ಮನೆ ಜಾಸ್ತಿ ಜಾಸ್ತಿ ಮಾತಾಡ ನೀನು. ಓ, ನೀನು ಸರಿ ಬಿಡು.
ಏನು ಸರಿ ಬಿಡು, ಏನು ಬಿಟ್ಟಾರ ಸರಿಯೇ? ಸುಮ್ಮನೆ ಜಾಸ್ತಿ ಮಾತಾಡಬೇಡ, ಓಲ ಬಾಯಿ ಮುಚ್ಕೊಂಡು.
ಗೊತ್ತು ಬಿಡು, ನನಗೆ ನ್ಯಾಯಕ್ಕೆ ಕೊಡ್ತೀನಿ, ನಾನು ಚೆನ್ನಾಗೆ ಒಪ್ಪಿಸ್ತೀನಿ. ಈಗ ಸಾಲದೆಲ್ಲ ಸಾಯಿಲ್ಲ ನಾವು. ನಿನ್ನ ಆಸ್ತಿ ನೀನು ಮಡಿಕೊಬಿಟ್ಟು ನಿನ್ನ ಮಗಳು ಕೊಟ್ಬಿಡ್ತೀಯ ಕಣವ. ನಾನೇನು ಮಾಡಬೇಕು? ಏನು ನೀನು ಸಂಪಾದನೆ ಮಾಡಿದ ಅದ ನಮ್ಮ ತಾತನ ಆಸ್ತಿ ಕೊಡಕ್ಕೆ ನೀನೇ ಅವಳು ನೀನು.
ಸಾಕೋಗು, ನಿನ್ ತಾತ ನಿನ್ ತಕಳ್ಸ್ಕಣಿ. ನನಗೇನು ಹೇಳಿ ನೀನು?
ಕಲಿಸ್ತೀನಿ ಇರು, ನಿನಗೆ ಕಲಿಸ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.